ಸಕಲ ಜೀವಾತ್ಮರಿಗೆ ಲೇಸ ಬಯಸುವ ಬಸವಾದಿ ಶರಣರದ್ದೇ ಅವರೇನು ಕಟ್ಟಿಕೊಟ್ಟಿದ್ದಾರೆ ವಚನಗಳು, ಅವೆಲ್ಲ ವಚನಗಳು ಮಾನವೀಯ ಮೌಲ್ಯಗಳ ತಳಹದಿಯ ಮೇಲೆ ಇದ್ದಾವೆ. ಒಬ್ಬರಲ್ಲ, ಇಡೀ ಎಷ್ಟು ಆರ್ನೂರ ಎಪ್ಪತ್ತ ನಾಲ್ಕು ಏನು ವಚನಕಾರರು ಬಂದು ಹೋದ್ರು, ಅವರ ಪ್ರತಿಯೊಂದು ವಚನ ಕೂಡ ನಿಂತಿರುವುದೇ ಮಾನವೀಯ ಮೌಲ್ಯ ಮೇಲೆ ಮತ್ತು ಸಾಮಾಜಿಕ ಚಿಂತನೆಗಳ ಮೇಲೆ ಮತ್ತು ಸಮಾಜಮುಖಿ ಮತ್ತು ಜನಮುಖಿಯಾದಂಥ ಆಶಯಗಳ ಮೇಲೆ ಅಂತ ಹೇಳಿದ್ರೆ ಯಾವುದೇ ಭಿನ್ನಾಭಿಪ್ರಾಯ ಯಾರಿಂದಲೂ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಪಂಪ ಪೂರ್ವ ಯುಗದಿಂದ ನಾವು ಆರಂಭ ಮಾಡಿಕೊಂಡು ಬಂದ್ರೆ ಪಂಪನ ಕಾರಣದಿಂದ ಇವತ್ತು ನಮಗೆ ಅರಿಕೇಸರಿ ರಾಜ ನೆನಪಾಗ್ತಾನೆ, ಬಸವಣ್ಣನ ಕಾರಣದಿಂದ ಬಿಜ್ಜಳ ನೆನಪಾಗ್ತಾನೆ, ಬೀರ್ಬಲ್ಲನ ಕಾರಣದಿಂದ ಅಕ್ಬರ್ ನೆನಪಾಗ್ತಾನೆ. ಯಾಕೆ ಅಂತ ನಾವೆಲ್ಲ ಆಲೋಚನೆ ಮಾಡಬೇಕು. ಬಸವಣ್ಣ ಮತ್ತು ಪಂಪ, ಬೀರ್ಬಲ್ಲ ಸಾಂಸ್ಕೃತಿಕ ವ್ಯಕ್ತಿಗಳಾಗಿದ್ದರು, ಸಾಹಿತಿಗಳಾಗಿದ್ದರು, ಕವಿಗಳಾಗಿದ್ದರು. ಅವರೇನು ಕಟ್ಟಿಕೊಟ್ಟಿದ್ದಾರೆ ಅದು ಮುಂದಿನ ನೂರಾರು ತಲೆಮಾರುಗಳಿಗೆ ಹೋಗ್ತದೆ. ಎಷ್ಟಾದ್ರೂ ದಶಕಗಳಾದ್ರೂ ಕೂಡ ನಮಗೆ ಅವರು ನೆನಪಿರ್ತಾರೆ. ಇವತ್ತು ನಾವು ಬಸವಣ್ಣನನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಯಾಕೆ ಗುರುತಿಸ್ತೀವಿ ಅಂದ್ರೆ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಒಂದು ವಚನ ಧರ್ಮ ಏನಿದೆ, ಆ ವಚನ ಧರ್ಮ ಶರಣ ಧರ್ಮ, ಕನ್ನಡದ ಧರ್ಮ ಅಂತಾರೆ ಬಸವ ಧರ್ಮಕ್ಕೆ ಕನ್ನಡದ ಧರ್ಮ. ಇವತ್ತು ನೋಡಿ, ಸಿಖ್ಖರಿಗೆ ಅವ್ರದ್ದೊಂದು ಬೇರೆನೇ ಒಂದು ಧರ್ಮ ಗ್ರಂಥ ಇದೆ, ಮುಸ್ಲಿಮರಿಗೆ ಒಂದು ಬೌದ್ಧ ಗ್ರ ಧರ್ಮ ಗ್ರಂಥ ಬೇರೆ ಇದೆ. ಅದೇ ರೀತಿ ಕನ್ನಡಕ್ಕಿರ್ತಕ್ಕಂಥ ಕನ್ನಡದ ಧರ್ಮ ಯಾವುದು ಅಂತಂದ್ರೆ ಬಸವಾದಿ ಶರಣರ ವಚನಗಳೇ ಕನ್ನಡದ ಧರ್ಮ ಅಂತಕ್ಕಂಥದ್ದನ್ನ ನಾವು ಯಾರು ಮರಿಲಾರ್ದಂಥ ವಿಷಯ. ಆ ಕಾರಣದಿಂದ ಬಸವಾದಿ ಶರಣರು ಅವರದ ಒಂದು ಮೂಲ ಸ್ವಭಾವ ಏನಾಗಿತ್ತು ಅಂತಂದ್ರೆ, ಅಲ್ಲಿಯವರೆಗೂ ಸಾಹಿತ್ಯ ಬೇರೆ ಕಡೆನೇ ಹೊಂಟಿತ್ತು, ಜನಮುಖಿಯಾದಂಥ ಸಾಹಿತ್ಯ ಇರಲಿಲ್ಲ. ಯಾರಿಗೂ ಅರ್ಥವಾಗದ ಭಾಷೆಯಲ್ಲಿ ಬರಿತಿದ್ರು. ಆ ಖಂಡಕಾವ್ಯಗಳನ್ನು ಬರೆಯೋದಾಗಿರ್ಬೋದು, ಷಟ್ಪದಿಯಲ್ಲಿ ಬರೆಯೋದಾಗಿರ್ಬೋದು, ಛಂದಸ್ಸಿನಲ್ಲಿ ಬರೆಯೋದಾಗಿರೋದು ಜನರಿಗೆ ತಿಳಿತಾನೇ ಇರಲಿಲ್ಲ. ಇವತ್ತು ನಿಮ್ಮ ಮನೆಗೆ ಬಂದು ಪೂಜೆ ಮಾಡುವ ಒಬ್ಬ ಜ ಪೂಜೆ ಪೂಜೆ ಮಾಡೋನು ಅವನು ಏನು ವಚನ ಹೇಳ್ತಾರ ಅಥವಾ ಏನು ಮಂತ್ರ ಹೇಳ್ತಾರ ಅಂತ ನಮಗೂ ನಿಮಗೂ ಯಾರಿಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ, ಓದವನಿಗೂ ಕೂಡ. ಆದ್ರೆ ಬಸವಣ್ಣನವರು ಬಂದ ಮೇಲೆ ಇಡೀ ನಮಗೆ ತಿಳಿಯುವ ರೀತಿಯಲ್ಲಿ, ಅಂದ್ರೆ ಮಾರ್ಗ ಸಾಹಿತ್ಯ ಅಂತಾರೆ, ಇದು ಜನಮುಖಿಯಾದ ಜನರಿಗೆ ಅರ್ಥವಾಗುವಂತ ಸರಳ ಭಾಷೆಯಲ್ಲಿ ವಚನ ಸಾಹಿತ್ಯವನ್ನು ಕಟ್ಟಿಕೊಟ್ರು. ಅಲ್ಲಿ ಅಲ್ಲಿಯವರೆಗೆ ಏನಾಗ್ತಿತ್ತಂದ್ರೆ, ಇಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ನಮ್ಮನೆ ಅಂತ ಹೇಳಿ ಆಕಾಶವನ್ನೇ ತೋರಿಸಿ ಈ ದೇಹವನ್ನೇ ಅಲ್ಲಗಳಿತಿದ್ರು, ಇಲ್ಲಿಯ ಜೀವನವನ್ನೇ ಅಲ್ಲಗಳೆಯುವಂತಹ ಸಾಹಿತ್ಯ ಬಂದಿತ್ತು. ಅವಾಗ ಬಸವಣ್ಣ ಹೇಳ್ತಾನೆ, ನಿನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳಿ, ನಿನಗೆ ಯಾವ ಗುಡಿಗುಂಡಾರಗಳಿಗೆ ಪ್ರವೇಶವಿಲ್ಲ, ನೀನು ಕಟ್ಟಿರ್ತಕ್ಕಂಥ ಗುಡಿಯೊಳಗೆ ನೀನೇ ಒಂದು ನಾಯಿ ಹೋಗ್ಬೋದು ಒಳಗಡೆ, ಆದ್ರೆ ನಿನಗೆ ಹೋಗೋಕ್ ಪ್ರವೇಶ ಇಲ್ಲ ಅಂದ ಮೇಲೆ ಅಂತ ಗುಡಿಗುಂಡಾರಗಳಿಗೆ ನೀವು ಹೋಗದೇ ಬೇಡ ಅಂತ ಹೇಳಿ ಧರ್ಮವನ್ನ ಸಾಮಾಜೀಕರಣ ಮಾಡ್ತಾನೆ ಬಸವಣ್ಣ. ಮತ್ತು ಲಿಂಗವನ್ನ ಖಾಸಗೀಕರಣ ಮಾಡಿ, ಅಂದ್ರೆ ದೇವರನ್ನ ಖಾಸಗೀಕರಣ ಮಾಡಿ ನಮ್ಮ ಕೈಗೆ ಕೊಟ್ಟು ನಿಮ್ಮ ದೇವರನ್ನ ನೀನೇ ನಿನ್ನ ಕೈಯಾರೆ ಪೂಜಿಸಿಕೊ ಅಂತ ಕೊಟ್ಟಿರ್ತಕ್ಕಂಥ ಇಡೀ ಜಗತ್ ಜಗತ್ತಿನಲ್ಲಿ ಯಾವುದಾದ್ರು ಧರ್ಮ ಇದ್ರೆ ಅದು ಬಸವ ಶರಣರ ಧರ್ಮ ಅಂತಕ್ಕಂಥದ್ದು ನಾವೆಲ್ಲ ಮರಿಲಾರ್ದಕ್ಕ ಮರಿಲೇಬಾರ್ದು. ಅಷ್ಟು ಸರಳತೆಯನ್ನು ಕಟ್ಟಿಕೊಟ್ಟಿರ್ತಾರೆ. ಮಾನವೀಯ ಮೌಲ್ಯಗಳಂದ್ರೆ ಏನು?
ಇವನಾರವ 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 ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನೀವೆಲ್ಲ ನಮ್ಮ ಮನೆಯ ಮಗನೆಂದೆನ್ಸಯ್ಯ ಅಂತಕ್ಕಂಥ ಬಹುದೊಡ್ಡ ಒಂದು ಸ ಎಷ್ಟು ಸರಳವಾಗಿದೆ ನೋಡಿ. ನಾವೆಲ್ಲ ಸಂಬಂಧಿ, ನಾವು ಬೇರೆ ನೀವು ಬೇರೆ, ಅವ ಆ ಜಾತಿಯವನು ಇವನು ಇವ್ ಜಾತಿಯವನು, ಮತ್ತೊಬ್ಬ ಮೇಲ್ವರ್ಗ ಇವ ಕೀಳ್ವರ್ಗ ಅಂತಕ್ಕಂಥದ್ದು ಬೇಡ. ನಾವೆಲ್ಲ ಒಂದೇ ಅಂತಕ್ಕಂಥದ್ದು. ಕುಡಿಯುವ ನೀರು ಒಂದೇ, ಇಲ್ಲಿರ್ತಕ್ಕಂಥ ಜಲ ಒಂದೇ, ಬಿಸಿಲು ಒಂದೇ, ನಡೆದಾಡುವ ನೆಲ ಒಂದೇ. ಮತ್ತೆ ನಮ್ಮ ನಿಮ್ಮಲ್ಲಿ ಭಿನ್ನತೆ ಎಲ್ಲಿ ಅದು ಅಂತಕ್ಕಂಥದ್ದು ಯೋಚನೆ ಮಾಡ್ಲಿಕ್ಕೆ ಕೊಟ್ಟವರು ಬಸವಾದಿ ಶರಣರು. ನಾವೆಲ್ಲ ಆಲೋಚನೆ ಮಾಡಬೇಕು. ಬಸವಾದಿ ಶರಣರು ಬರೋವರೆಗೂ ಕೂಡ ಕಾಯಕಕ್ಕೆ ಬೆಲೆ ಇರಲಿಲ್ಲ. ಬಸವಾದಿ ಶರಣರು ಬಂದ ಮೇಲೆ ಕಾಯಕಕ್ಕೆ ಬೆಲೆ ಬರ್ತದೆ. ಇವತ್ತ ರಾಜ್ಯ ಆಳುವ ಮಂತ್ರಿ ಇರುವಂತಹ ಒಂದು ಕಾಯಕದ ಗೌರವನು ಒಂದೇ, ಮುಂಜಾನೆದ್ದು ಕಸ ಹೊಡೆಯಲು ಬರ್ತಕ್ಕಂಥ, ಬೀದಿಯಲ್ಲಿ ಕಸ ಗುಡಿಸ್ತಕ್ಕಂಥ ಪೌರ ಕಾರ್ಮಿಕರಿಗೂ ಇರುವಂತ ಗೌರವ ಒಂದೇ ಅಂತಕ್ಕಂಥ ಕಾಯಕದ ಮಹತ್ವವನ್ನು ತಂದು ಕೊಡ್ತಾರೆ. ಆ ಕಾರಣದಿಂದ ಇವತ್ತೆಲ್ಲ ಕಾಯಕದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬಸವಾದಿ ಶರಣರ ಕಾಲದಲ್ಲಿ ಎಷ್ಟು ಜನ ಕಾಯಕ ಮಾಡುವಂಥವರಿದ್ದು. ಕಾಯಕದಲ್ಲಿ ನಿರತನಾದೊಡೆ ಗುರು ಬಂದರು ನೋಡ್ಬೇಡ, ದೇವರು ಬಂದು ನಿನ್ ಮುಂದೆ ನಿಂತರು ಹೊರಳಿ ನೋಡ್ಬೇಡ ಅಂತಕ್ಕಂಥ ಒಂದು ವಚನ ಬರ್ತದೆ. ಅಂದ್ರೆ ಕಾಯಕ ಬಹಳ ಮುಖ್ಯ. ಆದ್ರೆ ಆ ಕಾಯಕದಲ್ಲಿ ಏನ್ ಕೆಲಸ ಮಾಡ್ತಾನೆ ಅನ್ನೋದು ಮುಖ್ಯ ಅಲ್ಲ ಅಂತ ಹೇಳೋದೇ. ಇವತ್ತು ಕಸಗುಡಿಯವನಿಗೂ ಒಂದು ಕಾಯಕನೇ, ರಾಜ್ಯ ಆಳುವವನು ಸಿದ್ದರಾಮಯ್ಯನೂ ಅಷ್ಟೇ, ಇವತ್ತು ನಮ್ಮೂರಿನ ಪೌರ ಕಾರ್ಮಿಕನೂ ಅಷ್ಟೇ ಅಂತಕ್ಕಂಥ ಮಹತ್ವವನ್ನು ತಂದುಕೊಟ್ಟು ಕುಲಕಸಬುಗಳನ್ನು ಮೇಲಕ್ಕೆತ್ತಿ ಕುಲಕಸಬುಗಳಿಗೆ ಗೌರವ ತಂದುಕೊಟ್ಟವರು ಬಸವಾದಿ ಶರಣರು. ಅವರು ತಮ್ಮ ತಮ್ಮ ಎಲ್ಲ ಕಾಯಕಗಳನ್ನು ಮಾಡಿಕೊಂಡೇ ವಚನಗಳನ್ನು ರಚನೆ ಮಾಡಿದ್ರು. ಅನುಭವ ಮಂಟಪದಲ್ಲಿ ಇರ್ತಕ್ಕಂಥ ಸೂಳೆ ಸಂಕವೇ ಆದಿಯಾಗಿ ಬಹುದೊಡ್ಡ ರಾಜ ಮಹಾರಾಜರು, ಕಾಶ್ಮೀರದಿಂದ ಬರತಕ್ಕಂಥ ಒಬ್ಬ ರಾಜ ಕೂಡ, ನಾನು ಪುಸ್ತಕ ಬರೆದಂತ ಸಕಲೇಶ ಮಾದರಸ ಕೂಡ ಒಬ್ಬ ರಾಜನಾಗಿದ್ದ. ಅವರೆಲ್ಲ ತಮ್ಮ ಅರಸುತನವನ್ನು ಬಿಟ್ಟುಕೊಂಡು ಬಸವಾದಿ ಶರಣರು ಏನು ಬಿತ್ತಿ ಕೊಡ್ತಾ ಇದ್ದಾರೆ, ಸಮಾಜದಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಇಂಥ ಸಂದರ್ಭದಲ್ಲಿ ನಾವು ರಾಜ್ಯ ಆಳಿ ಏನ್ ಮಾಡ್ಬೇಕು, ನಾವು ಕೂಡ ಹೋಗಿ ಆ ಶರಣ ಸಂಕುಲದಲ್ಲಿ ಒಂದಾಗಿ ಜನರಿಗೆ ಸೇವೆ ಮಾಡೋಣ ಅಂತಕ್ಕಂಥದ್ದನ್ನ ಆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಬಿತ್ತಿ ಹೋಗಿರ್ತಕ್ಕಂಥದ್ದು ಇವತ್ತು ನಮ್ಮೆಲ್ಲ ಕಣ್ಣ ಮುಂದಿರ್ತಕ್ಕಂಥದ್ದು. ಆಗಲೇ ನಮ್ಮ ಶರಣಗದಿಯವರಿಗೆ ಸಸಿಗೆ ನೀರು ಹಾಕುವ ಮೂಲಕ ಅದು ಒಂದು ಕಾರ್ಯಕ್ರಮನ ಉದ್ಘಾಟಿಸಿದ್ರಲ್ಲ, ಅದೇ ರೀತಿ ನಾವು ಎಷ್ಟೋ ಸಲ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸ್ತೇವೆ. ಆ ದೀಪ ಬೆಳಗಿಸುವುದರ ಮುಖ್ಯ ಆಶಯ ಜಿ ಎಸ್ ಶಿವರುದ್ರಪ್ಪ ಅವರ ಒಂದು ಕವಿತೆ ಬರ್ತದೆ. ಹಣತೆಯನ್ನು ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ಗೆಲ್ಲುತ್ತೇನೆಂದಲ್ಲ, ಹಣತೆಯನ್ನು ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ದೂರ ಮಾಡುತ್ತೇನೆಂದಲ್ಲ, ಹಣತೆಯನ್ನು ಹಚ್ಚುತ್ತೇನೆ ನಾನು ಹಣತೆಯಲ್ಲಿರುವ ಎಣ್ಣೆ ತೀರುವರೆಗೂ ನಿಮ್ಮನ್ನು ನಾವು ಮತ್ತು ನಮ್ಮನ್ನು ನೀವು ನೋಡಿಕೊಂಡು ಒಂದು ಸುಂದರ ಬದುಕನ್ನು ಕಟ್ಟಿಕೊಳ್ಳೋಣ ಎಂಬ ಆಶಯದಿಂದ ಹಣತೆಯನ್ನು ಹಚ್ಚುತ್ತೇನೆ ಅಂತ ಹೇಳ್ತಾರೆ. ಇವತ್ತು ನನ್ನ ಕಣ್ಣಿಂದ ಪ್ರತಿಫಲಿಸುವ ಜ್ಯೋತಿ, ನಿಮ್ಮ ಕಣ್ಣಿಂದ ನನಗೆ ಪ್ರತಿಫಲಿಸುವ ಈ ಜ್ಯೋತಿ ಏನಿದೆ, ಇದು ಜ್ಞಾನದ ಜ್ಯೋತಿ, ಅಂಧಕಾರವನ್ನು ದೂರ ಮಾಡ್ತಕ್ಕಂಥ ಜ್ಯೋತಿ. ಅಂತ ಜ್ಯೋತಿಯನ್ನು ಹಚ್ಚಿ ಹೋದವರು ಬಸವಾದಿ ಶರಣರು. ನಾವು ಯಾರು ಇವತ್ತ ಬೇರೆ ಬೇರೆ ಯಾರನ್ನು ಮರೆತರೂ ಕೂಡ ನಡೀತದೆ, ಆದರೆ ಈ ಸಮಾಜದಲ್ಲಿ ಬಸವಾದಿ ಶರಣರನ್ನು ಮರೆಯೋದು ಬಹಳ ಅವರಿಗೆ ನಾವು ಮಾಡ್ತಕ್ಕಂಥ ಒಂದು ದ್ರೋಹ ಆಗ್ತದೆ ಅಂತಕ್ಕಂಥದ್ದನ್ನ ನಾವು ಯಾರು ಮರಿಬಾರ್ದು. ಇವತ್ತು ಎಷ್ಟು ಜನ ವಚನಕಾರರಾಗಿ ಹೋಗ್ತಾರೆ, ಒಬ್ಬ ಅಕ್ಕ ಮಹಾದೇವಿ ಮಹಿಳೆ, ಅಲ್ಲಿವರೆಗೂ ಮಹಿಳೆಯರಿಗೆ ಶಿಕ್ಷಣನೇ ಇರಲಿಲ್ಲ, ನಿಮಗೆಲ್ಲ ಗೊತ್ತಿರಲಿಲ್ಲ. ಇವತ್ತು ನೀವು ಇಲ್ಲಿ ಬಂದು ಕುಂತು ಭಾಷಣ ಕೇಳ್ತಿದ್ದೀರಿ, ಇವತ್ತು ನೀವು ವಿದ್ಯಾವಂತರಾಗಿದ್ದೀರಿ. ಪಾರ್ಲಿಮೆಂಟಿನವರೆಗೂ ನಲವತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ನಾವು ಇವತ್ತು ಬೇಡ್ತಿದೀವಿ ಅಂದ್ರೆ ಇದಕ್ಕೆ ಮೂಲ ಕಾರಣ ಬಸವಾದಿ ಶರಣರು. ನಾವು ಓನ್ಲಿ ಬಸವಣ್ಣ ಅಂತ ಹೇಳಲ್ಲ, ಆ ಸಮಕಾಲೀನ ಎಲ್ಲ ಶರಣರು ಕೂಡ ಮಹಿಳೆಯರಿಗೆ ಸ್ವಾತಂತ್ರ್ಯ ಬೇಕು, ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡ್ರಿ ಅಂತಿದ್ರು. ಅಲ್ಲಿವರೆಗೂ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ಹೇಳಿ ಆಕೆಗೆ ದೇವತೆಯ ಸ್ಥಾನಕ್ಕೆ ಏರಿಸಿದ್ರು ಹೊರತಾಗಿ ನ ಸ್ತ್ರೀ ಸ್ವಾತಂತ್ರ್ಯಕ್ಕೆ ಅರ್ಹಳು, ಸ್ವ ಸ್ತ್ರೀ ಸ್ವಾತಂತ್ರ್ಯಕ್ಕೆ ಅರ್ಹಳು ಅಲ್ಲ ಅಂತ ಹೇಳಿ ಮನುಧರ್ಮವನ್ನು ಪಾಲಿಸ್ತಾ ಬಂದಿದ್ರು. ಅವ್ರು ಏನು ಮಾಡಿದ್ರು, ಈ ಕಡೆ ಆಕೆಗೆ ಸ್ವಾತಂತ್ರ್ಯ ಬೇಡ ಅಂತ ಹೇಳೋದು, ಇನ್ನೊಂದು ಕಡೆ ಆಕೆಯನ್ನ ದೇವತೆ, ಎಲ್ಲಿ ಸ್ತ್ರೀಯರನ್ನು ಪೂಜಿಸ್ತೀವಿ ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ ಅಂತ ಹೇಳಿ ಆಡಂಬರಕ್ಕೆ ಒಯ್ದು ಅವಳನ್ನು ಮನೆಯ ಮೂಲೆಯಲ್ಲೇ ಕುಂದಿರಿಸಿ ಆಕೆಗೆ ಕೇವಲ ಕೆಲಸಕ್ಕೆ ಹಚ್ಚಿದ್ದು ನಮ್ಮ ಬಸವಾದಿ ಶರಣರ ಬರುವ ಮುಂಚೆ ನಡೆದಂತ ಒಂದು ದೊಡ್ಡ ವಿಘಟನೆಯ ಕೆಲಸ. ಅಂತ ಬಸವಾದಿ ಶರಣರು ಬಂದ್ಮೇಲೆ ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ತು. ಮಹಿಳೆಯರು ಕೂಡ ಸಮಾನವಾಗಿ ಆ ಅನುಭವ ಮಂಟಪದಲ್ಲಿ ಕುಂತರು, ವಚನಗಳನ್ನು ಬರೆದ್ರು. ಐದಕ್ಕಿ ಮಾರಮ್ಮ ಅಂತಕ್ಕಂಥ ಒಬ್ಬಕ್ಕೆ ಏನ್ ಹೇಳ್ತಾನ, ಈ ಸಕ್ಕಿ ಆಕಿನ ಗಂಡ ದಿನನಿತ್ಯ ಕೆಲಸ ಮಾಡ್ಲಿಕ್ಕೆ ಹೋಗಿ ಒಂದು ಸೇರ್ ಅಕ್ಕಿ ತರ್ತಿದ್ನಂತ, ಒಂದ್ ದಿವ್ಸ ಎರಡು ಸೇರ್ ತಂದ್ರ ಈ ಸಕ್ಕಿ ಆಸೆ ನಿನಗೇತ ಕೈಯ, ಆಸೆ ಎಂಬುದು ಅರಸನಿಗಲ್ಲದೆ ಸದ್ಭಕ್ತರಿಗುಂಟೆ ಅಂತ ಕೇಳ್ತಕ್ಕಂಥ ಮಹಿಳೆ ಆಕೆ ಆಗಿದ್ಲು. ಅಂದ್ರೆ ಒಂದು ಸಾಂಕೇತಿಕವಾಗಿ ಮಾತನ್ನು ಹೇಳ್ತೇನೆ, ನೀವೆಲ್ಲ ಮಹಿಳೆಯರಿದ್ದೀರಲ್ಲ, ಇವತ್ತು ಎಷ್ಟೋ ಮಂದಿ ನೀವೆಲ್ಲ ಇಲ್ಲೆಲ್ಲರೂ ಇದ್ದವರೆಲ್ಲ ಒಳ್ಳೆಯರಿದ್ದೀರಿ, ಮತ್ತೆ ನೀವೆಲ್ಲ ಮನೆಯಲ್ಲಿ ಇರ್ತಕ್ಕಂಥ ಗೃಹಿಣಿಯರಾಗಿದ್ದೀರಿ. ಇವತ್ತು ಉದ್ಯೋಗಸ್ಥ ಪತಿಯ ಒಬ್ಬ ಮಹಿಳೆ ಮನೆಗೆ ಹೋದ್ರೆ ಇವತ್ತು ಏಸು ರೊಕ್ಕ ತಂದಿದಿ ಅಂತ ತೆಗೆದು ನೋಡಿ, ಐದೇ ನೂರು ತಂದಿದಿ, ಎದಕ್ ಬಂತ ನಿನಗೆ? ಬಾಜುದವ ದಿನಕ್ಕೆ ಎರಡ್ ಸಾವಿರ ತರ್ತಾನ, ಐವತ್ ಸಾವಿರ ರೂಪಾಯಿ ತರ್ತಾನ, ನಿನಗೆ ಲಂಚ ತಿನ್ಲಕ್ ಬರಂಗಿಲ್ಲ ಏನಂತ ಬೈಯುವಂತ ಕಾಲದಲ್ಲಿ ನಾವಿದ್ದೆವು. ಅವ ನೋಡಿ ಎಂತ ಕಾರ್ ತಗೊಂಡನ, ಎಂತ ಬಿಲ್ಡಿಂಗ್ ಕಟ್ಟ್ಯಾನ, ನೀ ಏನ್ ಇನ್ನ ಇದೇ ಒಂದು ಆರ್ಡಿನರಿ ಮನೆಗೆ ಬಾಡಿಗಿದಿ ಅಥವಾ ಒಂದ್ ಏನೋ ಒಂದು ಪ್ಲಾಟ್ ತಗೊಂಡ್ ಕಟ್ಟಕ್ಕಾಗಿಲ್ಲ ಅಂತ ಬೈಯುವಂತ ಮಹಿಳೆಯರಿಗೆ ನಮ್ಮ ಐದಕ್ಕಿ ಲಕ್ಕಮ್ಮ ಉದಾಹರಣೆ ಆಗ್ತಾಳ. ಒಂದು ಸೇರ್ ಮನೆಗೆ ಒಯ್ಯವ ಎರಡು ಸೇರ್ ಅವತ್ತ ಜಾಸ್ತಿ ಅಕ್ಕಿ ಚೆಲ್ಲಿರ್ತವೆ ರೋಡಿನಲ್ಲಿ, ಅವನ್ನೆಲ್ಲ ಬಳ್ಕೊಂಡು ಹೋಯ್ತಿರ್ತಾನ ಅವನು. ಇಷ್ಟು ಅಕ್ಕಿ ಯಾಕೆ ತಂದಿ ಅಂತಳಕ್ಕೆ ಒಂದು ಒಂದು ಕೆಜಿ ಅಕ್ಕಿ ಯಾರಿಗಾರ ದಾನ ಕೊಟ್ಟು ಬರ್ಬೇಕಾಗಿತ್ತು, ದಾಸೋಹ ಕೊಟ್ಟು ಬರ್ಬೇಕಾಗಿತ್ತು, ಎರಡು ಸೇರ್ ಅಕ್ಕಿ ಮನೆಗೆ ಯಾಕೆ ತಂದಿ ಅಂತ ಬೈಯುವ ಮಹಿಳೆ ನಮಗೆಲ್ಲ ಇವತ್ತೊಂದು ರೂಪಕವಾಗಿ ಕಾಣಬೇಕು. ಆ ಐದಕ್ಕಿ ಲಕ್ಕಮ್ಮ ನಮಗೆಲ್ಲ ಇವತ್ತ ಒಬ್ಬ ದೇವತೆ ತರ ನಮಗೆ ಒಂದು ಆದರ್ಶ ಆಗ್ಬೇಕಾದಂಥದ್ದು ಆ ಬಸವಾದಿ ಶರಣರು ಬಿತ್ತಿ ಹೋದಂತ ಸಂದರ್ಭ ಆಗ್ತದೆ. ಇವತ್ತ ದೇವರ ದಾಸಮಯ್ಯನವರು ನಮ್ಮ ಭಾಗದಲ್ಲೇ ದೇವರ ದಾಸಮಯ್ಯ ಅಂತ ಈ ಕೆಂಬಾವಿಯ ಮೂಲ ಪುರುಷ, ಮೊದಲ ವಚನಕಾರ ದೇವರ ದಾಸಮಯ್ಯ, ನಮ್ಮ ಸಗರದ ಬೊಮ್ಮಯ್ಯ, ಹೀಗೆ ಅನೇಕ ಜನ ನಮ್ಮ ಸುತ್ತಮುತ್ತಲು ಕೆಂಬಾವಿಯ ಬೋಗಣ್ಣ, ನಮ್ಮ ಶ ನಾಡು ಕೂಡ ಶರಣರ ನಾಡೆ. ಬ ಈ ಶರಣ ಬಸಪ್ಪ, ಅರಳಗುಂಡಿಗೆ ಶರಣ ಬಸಪ್ಪ, ನಮ್ಮ ಶಾಪುರದ ಚರಬಸವೇಶ್ವರ ಶರಣರು, ಇವರೆಲ್ಲ ಕಾಯಕ ದಾಸೋಹದವನ್ನ ಬಿತ್ತಿದ ಮೂಲ ಕಾರಣ ಅಂತಂದ್ರೆ ಆ ಬಸವಾದಿ ಶರಣರು ಹಾಕಿಕೊಟ್ಟಿರ್ತಕ್ಕಂಥ ಕಾಯಕ ಮತ್ತು ದಾಸೋಹ. ಕಾಯಕ ಅಂತಂದ್ರೆ ಕಳು ಮಾಡೋದನ್ನು ಒಂದು ಕಾಯಕ, ಕಿಶ ಹೊಡೆಯೋದನ್ನು ಒಂದು ಕಾಯಕ, ಕೊಲ್ಲೋದನ್ನು ಒಂದು ಕಾಯಕ ಅಲ್ಲ. ಸತ್ಯ ಶುದ್ಧವಾದ ಕಾಯಕ ಮಾಡಿ ಅದರಿಂದ ಬಂದಂತ ದುಡ್ಡನ್ನು ತಗೊಂಡೋಗಿ ದಾಸೋಹ ಮಾಡುವುದು ಕಾಯಕ ಅಂತ ಹೇಳ್ತಿದ್ದ. ಇಂಥ ಚರಬಸವ ಶರಣರು ಕೂಡ ಒಂದು ರೂಪಾಯಿ ಬೆಲೆ ಲಾಭ ಇಟ್ಕೊಂಡು ಬಟ್ಟೆ ವ್ಯಾಪಾರ ಮಾಡ್ತಿದ್ರು. ಸೀರೆ ವ್ಯಾಪಾರ ಮಾಡ್ಲಿಕ್ಕೆ ಹೋಗಿ ಸೀರೆ ವ್ಯಾಪಾರ ಮಾಡ್ತಿದ್ರು, ಒಂದೇ ರೂಪಾಯಿ ಒಂದೇ ಆಣೆ ಲಾಭದಿಂದ. ಮತ್ತ ಆ ದುಡ್ಡು ತಂದು ಮನೆಯಲ್ಲಿ ಇಟ್ಟುಕೊಂಡು ದಾಸೋಹ ಮಾಡೋದು. ಅವಾಗ ಕಾಲದಲ್ಲಿ ಲಾಜ್ಗಳು ಇರ್ಲಿಲ್ಲ, ಎಲ್ಲಿ ಬೋರ್ಡಿಂಗ್ಗಳು ಇರ್ಲಿಲ್ಲ. ಯಾರಾದ್ರೂ ರಸ್ತೆ ಹಿಡಿದು ಇವತ್ತು ಯಾವುದೋ ಒಂದು ದೂರದ ಊರ್ಲಿಂದ ಹೊಂಟ ಶಾಪುರ ಮ್ಯಾಗ ಹೊಂಟಿದ್ರ ಅಂದ್ರೆ ಚರಬಸವೇಶ್ವರ ಮಠಕ್ಕೆ ಹೋಗಿ ಅಲ್ಲಿ ದಾಸೋಹದಾಗ ಉಂಡು ಅಲ್ಲಿ ಕಟ್ಟಿ ಮ್ಯಾಗ ಮಲ್ಕೊಂಡು ಹೋಗುವಂತ ಒಂದು ಸ್ಥಿತಿ ಇತ್ತು. ಇದು ಒಂದು ಊರಲ್ಲಿ ಎಲ್ಲ ಇಡೀ ಕನ್ನಡ ನಾಡಿನ ತುಂಬಾ, ಇಡೀ ದೇಶದ ತುಂಬಾ ಇತ್ತು. ಮಠಮಾನ್ಯಗಳು ಮಾಡಿರ್ತಕ್ಕಂಥ ಕೆಲಸ, ಅವ್ರು ಕಟ್ಟಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಅದಕ್ಕೆ ಪೂರ್ಣ ಆಗ್ ಆಗಕ್ ಕಾರಣ ಅಂತಂದ್ರೆ ಬಸವಾದಿ ಶರಣರು ಬಿತ್ತಿ ಹೋದ ಕಾಯಕ ಮತ್ತು ದಾಸೋಹದ ಪರಿಕಲ್ಪನೆ. ಇಲ್ಲಾಂದ್ರೆ ಇಷ್ಟೊಂದು ಮಠಗಳು ನಮ್ಮ ದೇ ನಾಡಿನಲ್ಲಿ ಇರ್ತಿದ್ದಿಲ್ಲ. ನೀವತ್ತು ಯಾವುದೇ ಮಠಕ್ಕೆ ಹೋಗ್ರಿ, ಲಿಂಗಾಯತ ಮಠಕ್ಕೆ ಹೋಗ್ರಿ, ವೀರಶೈವ ಮಠಕ್ಕೆ ಹೋಗ್ರಿ, ಬೇರೆ ಯಾವುದೇ ಮಠಕ್ಕೆ ಹೋಗ್ರಿ, ಅಲ್ಲಿ ಬರ್ರಿ, ಕುಂದ್ರಿ, ಈಗ ಪ್ರಸಾದ ತಗೋರಿ, ಊಟ ಮಾಡ್ರಿ, ನೀರ್ ಕುಡೀರಿ ಅಂತ ಹೇಳಿ ಕುಂದ್ರಿಸಿ ಒಂದು ವ್ಯವಸ್ಥೆ ಮಾಡುವಂಥದ್ದು ಇವತ್ತ ಏನು ಬಂದಿದೆ, ಇದು ಬಸವಾದಿ ಶರಣರು ಹಾಕಿಕೊಟ್ಟಿರ್ತಕ್ಕಂಥ ಮಾನವೀಯ ಮೌಲ್ಯಗಳ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥದ್ದು. ಇದು ನಮಗೆ ಇವತ್ತು ಎಷ್ಟು ಶಿಕ್ಷಣ ಸಂಸ್ಥೆಗಳಾಗಿದ್ದಾವೆ. ನಮ್ಮ ಎಂ ಎಂ ಕಲಬುರ್ಗಿ ಅಂತ ದೊಡ್ಡ ದೊಡ್ಡ ಸಾಹಿತಿಗಳು, ಚಂಪನ್ ಅಂತವರು, ಚಿದಾನಂದ ಮೂರ್ತಿ ಅಂತವರು, ಅನೇಕ ಜನ ಬಹುದೊಡ್ಡ ಸಾಹಿತಿಗಳಾಗಿ ನಮ್ಮ ದೇಶದಲ್ಲಿ ಏನು ನಾಡಿನಲ್ಲಿ ಆಗಿ ಹೋಗಿದ್ದಾರೆ. ಅವರೆಲ್ಲ ಇವತ್ತು ನಮ್ಮ ಸಜ್ಜನ್ ಅವ್ರು ಏನ್ ರಂಗಂಪೇಟೆಯಲ್ಲಿ ವೀರಶೈವ ಹಾಸ್ಟೆಲ್ ಕಟ್ಟಿದಾರಲ್ಲ, ಅದೇ ರೀತಿ ಮೃತ್ಯುಂಜಯ ಸ್ವಾಮಿಗಳು ಧಾರವಾಡದಲ್ಲಿ ಮಾಡಿರ್ತಕ್ಕಂಥ ಮಠದಲ್ಲಿ ಉಂಡು ಓದಿ ಬೆಳೆದವರಿದ್ದಾರೆ. ಅವಾಗ ಮಠಮಾನ್ಯಗಳು ಊಟ ಮಾಡಿಸ್ತಿದ್ದಿಲ್ಲ ಅಂತಂದ್ರೆ ಯಾರು ವಿದ್ಯಾವಂತರಾಗಲಾರದಂತ ಕಾಲ ಇತ್ತು. ಇವತ್ತು ಎಷ್ಟೋ ಜನ ಬಸವಣ್ಣನನ್ನ ಲಿಂಗಾಯತರು ಗುತ್ತಿಗೆ ಹಿಡಿದಿದ್ದಾರೆ, ಬಸವಣ್ಣನನ್ನ ಅವರು ಬೇರೆಯವ್ರಿಗೆ ಹೋಗಕ್ ಬಿಟ್ಟಿಲ್ಲ ಅಂತ ಹೇಳಿ ಮಾತಾಡ್ಕೋತ ತಮ್ಮ ತಮ್ಮ ಜಾತಿಯವರನ್ನೇ ತಮ್ಮ ದೊಡ್ಡ ಶರಣರು ಅಂತ ಮಾಡಿಕೊಂಡು ಆ ಶರಣರ ಕಲ್ಪನೆಯನ್ನೇ ಹಾಳು ಮಾಡಿರ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಆದ್ರೆ ನಾವು ಲಿಂಗಾಯತರು ಬಸವಣ್ಣನನ್ನು ಗುತ್ತಿಗೆ ಹಿಡಿದಿಲ್ಲ. ಬಸವಣ್ಣ ಬ್ರಾಹ್ಮಣರವನು. ಆದ್ರೆ ನಾವು ಆತನನ್ನ ಅಪ್ಪಿಕೊಂಡಂಥವ್ರು, ಬಸವಾದಿ ಶರಣರನ್ನು ಅಪ್ಪಿಕೊಂಡಂಥವ್ರು. ಕೇವಲ ಬಸವಣ್ಣಲ್ಲ, ಇಡೀ ನನ್ನ ಇಡೀ ಮಾತು ಮುಗಿತನ ನೋಡ್ರಿ, ನಾವು ಒಬ್ಬ ಒಂದು ಸಲನೂ ಬಸವಣ್ಣನ ಬಸವಾದಿ ಶರಣರು ಅಂತ ಎಲ್ಲರನ್ನೂ ತಗೊಳ್ತೇವೆ. ಆ ರೀತಿಯಲ್ಲಿ ಬಸವಾದಿ ಶರಣರು ಬಿತ್ತಿ ಹೋಗಿರ್ತಕ್ಕಂಥದ್ದು ಬಹು ದೊಡ್ಡ ಭವ್ಯ ಪರಂಪರೆ ನಮ್ಮ ನಾಡಿನಲ್ಲಿದೆ. ಆ ಅದಕ್ಕೆ ನಾವೆಲ್ಲ ಶರಣರನ್ನು ಯಾರಿಗೆ ಯಾರೂ ಗುತ್ತಿಗೆ ಹಿಡಿಯೋದಿಲ್ಲ. ನಾವು ನಮ್ಮ ಒಬ್ಬೊಬ್ಬರ ಶರಣರನ್ನು ನಮಗೆ ಕಬ್ಜಾ ತಗೊಂಡು ನಾವು ನಮ್ಮ ಒಂದು ಸ್ವಾರ್ಥವನ್ನು ಬೆಳೆಸುವ ಹಿನ್ನೆಲೆಯಲ್ಲಿ ಬಳಸ್ಕೊಳ್ಳುವಂತ ಕೆಲಸ ಇವತ್ತು ನಡೀತಾ ಇದೆ. ಅದು ನಿಲ್ಬೇಕಂತಕ್ಕಂಥ ಆಶಯ ಕೂಡ ನಾನು ಈ ಮಾತುಗಳಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಸವಣ್ಣ ಅಂತಂದ್ರೆ ಒಬ್ಬ ಬಹುದೊಡ್ಡ ಸಾಂಸ್ಕೃತಿಕ ಮನುಷ್ಯ. ಇವತ್ತ ನಾಡು ಇವತ್ತು ಇಂಗ್ಲೆಂಡ್ನಲ್ಲೂ ಕೂಡ ಅವ್ರದ್ದು ಆಗಿ ಹೋಗಿದೆ. ಆಗಲೇ ನಮ್ಮ ವಿಶ್ವರಾಧ್ಯನ ಮಾವರು ಮತ್ತ ಅವರ ನಮ್ಮ ಶರಾವತಿಯವರ ತಂದೆ ತಾಯಿ ಬಗ್ಗೆ ಇಲ್ಲಿ ಏನು ಇವತ್ತು ಕಾರ್ಯ ದಾಸೋಹಿಗಳಾಗಿದ್ದಾರೆ. ಅವರು ಬಂದಿರ್ತ ಆಗಲೇ ಹೇಳಿದ್ರು, ಅವರು ಎಂಥ ಒಬ್ಬ ವ್ಯಕ್ತಿಯಾಗಿದ್ರು, ಬಸವಾದಿ ಶರಣರದ ಒಂದು ಅವ್ರ ಮೇಲೆ ಎಂಥ ಪ್ರಭಾವ ಇತ್ತು. ಇವತ್ತು ವೀರಶೈವದಲ್ಲಿ ಭೀಮಣ್ಣ ಖಂಡ್ರೆ ಮತ್ತೆ ಎಷ್ಟು ಜನ ಅಲ್ಲಿ ಬೀದರ್ನಲ್ಲಿ ಇದ್ದಾರೆ, ಅವರೆಲ್ಲ ಅವರ ಶಿಷ್ಯರಾಗಿದ್ದರು ಅಂತಕ್ಕಂಥದ್ದು. ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ಇವತ್ತು ಆ ಮಟ್ಟಕ್ಕೆ ಬೆಳಿಬೇಕಾಗಿತ್ತಂದ್ರೆ ಅವರು ಓದಿರ್ತಕ್ಕಂಥ ಬಸವಾದಿ ಶರಣರ ಪ್ರಭಾವ. ನಾನು ಬಸವಾದಿ ಶರಣರ ಬಗ್ಗೆ ಜಾಸ್ತಿ ಓದ್ಕೊಂಡಿಲ್ಲ, ಆದ್ರೆ ನನಗೆ ಒಂದು ಪ್ರಜ್ಞೆ ಇದೆ, ಬಸವ ಪ್ರಜ್ಞೆ.